ಶ್ರೀ ಗುರುಭ್ಯೋ ನಮಃ. ತ್ರಿಮೂರ್ತಿರೂಪಿಣೆ ದತ್ತಾತ್ರೇಯಾಯ ನಮಃ. ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಶ್ರೀ ಗುರುಚರಿತ್ರೆ ಅಧ್ಯಾಯ 16. ಬ್ರಾಹ್ಮಣನಿಗೆ ಜ್ಞಾನೋದಯ. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು, ನಾನು ಮತ್ತು ಶ್ರೀ ಗುರುಗಳು ವೈದ್ಯನಾಥ ಕ್ಷೇತ್ರದಲ್ಲಿ ಒಂದು ವರ್ಷ ತಂಗಿದ್ದೆವು. ಆಗೊಂದು ದಿನ ಬ್ರಾಹ್ಮಣನೊಬ್ಬನು ಬಂದು ಗುರುಪಾದಗಳಿಗೆ ವಂದಿಸಿ, ಸ್ವಾಮಿ, ನಾನು ಹಲವಾರು ದಿನ ತಪಸ್ಸನ್ನು ಆಚರಿಸಿದರೂ ನನ್ನ ಮನಸ್ಸು ಹತೋಟಿಗೆ ಬರುತ್ತಿಲ್ಲ. ಜ್ಞಾನವಿಲ್ಲದ ತಪಸ್ಸು ವ್ಯರ್ಥವಾದುದು ಎಂದು ಹೇಳುತ್ತಾರೆ. ಕೃಪೆಯಿಟ್ಟು ನೀವು ನನಗೆ ಜ್ಞಾನೋಪದೇಶ ಮಾಡಿ ಎಂದು ಪ್ರಾರ್ಥಿಸಿದನು. ಗುರುಗಳು ನಸುನಕ್ಕು, ಗುರುವೇ ಇಲ್ಲದೆ ನೀನು ಎಂತಹ ತಪಸ್ಸನ್ನು ಆಚರಿಸಿದೆ ಎಂದು ಕೇಳಿದರು. ಆಗ ಆ ವಿಪ್ರನು, ಗುರುವರ್ಯ, ನನಗೆ ಒಬ್ಬ ಗುರು ದೊರೆತಿದ್ದರು. ಆದರೆ ಅವರು ವೇದಾಭ್ಯಾಸವನ್ನೇ ಮಾಡಿಸದೆ ದಿನವನ್ನು ಮುಂದೂಡುತ್ತಾ ಅಸಾಧ್ಯವಾದ ಕೆಲಸಗಳನ್ನು ಹೇಳುತ್ತಿದ್ದರು. ನಾನು ಕೇಳಿದಾಗಲೆಲ್ಲ ಮೊದಲು ನಿನ್ನ ಮನಸ್ಸು ಸ್ಥಿರವಾಗಲಿ, ಆಮೇಲೆ ನೋಡೋಣ ಎನ್ನುತ್ತಿದ್ದರು. ಬೇಸತ್ತ ನಾನು ಒಂದು ದಿನ ಆಶ್ರಮದಿಂದ ಹೊರನಡೆದೆ ಎಂದು ಹೇಳಿದನು. ಅಯ್ಯೋ, ನೀನು ಮೂರ್ಖನಾದೆಯಲ್ಲ, ಕಾಲಿಗೆ ಬಂದೊದಗಿದ ನಿಧಿಯನ್ನು ಧಿಕ್ಕರಿಸಿದೆಯಲ್ಲ, ನಿನಗೆ ಗುರುದ್ರೋಹ ಬಂದಿತಲ್ಲ ಎಂದರು. ಆಗ ಆ ಬ್ರಾಹ್ಮಣನು ತನಗೆ ಜ್ಞಾನ ಭಿಕ್ಷೆಯನ್ನು ನೀಡುವಂತೆ ಪುನಃ ಪುನಃ ಬೇಡಿಕೊಂಡಾಗ ಶ್ರೀಗುರುಗಳು ಉಪಮನ್ಯುವಿನ ಕಥೆಯನ್ನು ಹೇಳಿದರು. ದ್ವಾಪರ ಯುಗದಲ್ಲಿ ಧೌಮ್ಯ ಋಷಿಗಳಿಗೆ ಶಿಷ್ಯರಾಗಿ ಅರುಣಿ, ಬೈಂದ ಮತ್ತು ಉಪಮನ್ಯು ಎಂಬ ಮೂವರು ಶಿಷ್ಯರಿದ್ದರು. ಧೌಮ್ಯ ಮಹರ್ಷಿಗಳಿಗೆ ಒಮ್ಮೆ ಶಿಷ್ಯರನ್ನು ಪರೀಕ್ಷಿಸಬೇಕೆಂಬ ಮನಸ್ಸಾಯಿತು. ಶಿಷ್ಯನಾದ ಅರುಣಿಯನ್ನು ಕರೆದು, ವತ್ಸ, ನಮ್ಮ ಭತ್ತದ ಗದ್ದೆಗೆ ನೀರು ಬೇಕಾಗಿದೆ. ಪಕ್ಕದ ಕೆರೆಯಿಂದ ಹಾದು ಬರುತ್ತಿರುವ ನೀರನ್ನು ನಿಲ್ಲಿಸು ಎಂದರು. ಅರುಣಿಯು ಗದ್ದೆಗೆ ಹೋಗಿ ನೋಡಿದಾಗ ಎತ್ತರದ ಗದ್ದೆಯಿಂದ ತಗ್ಗಿನ ಕಾಲುವೆ ಕಡೆ ನೀರು ಹೋಗುತ್ತಿದ್ದುದನ್ನು ಕಂಡನು. ಗುರುವಿನಾಜ್ಞೆಯಂತೆ ಗದ್ದೆಯಲ್ಲಿ ನೀರು ನಿಲ್ಲಿಸಲು ಕೆರೆಗೆ ಅಡ್ಡವಾಗಿ ಮಲಗಿದನು. ಸ್ವಲ್ಪ ಸಮಯದಲ್ಲಿಯೇ ಗದ್ದೆಯಲ್ಲಿ ನೀರು ತುಂಬಿತು. ಅರುಣಿಯು ಎಷ್ಟು ಸಮಯವಾದರೂ ಆಶ್ರಮಕ್ಕೆ ಹಿಂತಿರುಗದೇ ಇರುವುದನ್ನು ನೋಡಿ ಗುರುಗಳೇ ಗದ್ದೆಯ ಬಳಿ ಹೋದರು. ಆಗ ಕತ್ತಲಾಗಿತ್ತು. ಅರುಣಿಯು ಕಾಣಲಿಲ್ಲ. ಶಿಷ್ಯನ ಹೆಸರು ಹಿಡಿದು ಕೂಗಿದಾಗ ಪಂಜು ಹಿಡಿದ ಗುರುಗಳಿಗೆ ಕಾಲುವೆಗೆ ಅಡ್ಡಲಾಗಿ ಮಲಗಿದ್ದ ಶಿಷ್ಯನು ಕಂಡನು.
ಗುರುಗಳು ಅವನನ್ನು ಪ್ರೀತಿಯಿಂದ ಮೈ ತಡವಿ ಎಬ್ಬಿಸಿ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ, ನಿನ್ನ ಗುರುಭಕ್ತಿಗೆ ಮೆಚ್ಚಿದೆ, ಸಕಲ ವಿದ್ಯೆಗಳು ನಿನಗೆ ಪ್ರಾಪ್ತವಾಗಲಿ ಎಂದು ಹರಿಸಿ ಗೃಹಸ್ಥಾಶ್ರಮಕ್ಕೆ ಅನುಮತಿಯಿತ್ತು ಕಳುಹಿಸಿದರು. ಮತ್ತೊಂದು ದಿನ ಬೈಂದನನ್ನು ಕರೆದು ಭತ್ತದ ಗದ್ದೆಗೆ ಹೋಗಿ ಭತ್ತವನ್ನು ಬಡಿದು ತಂದು ಹಾಕು ಎಂದು ಹೇಳಿದರು. ಅವನು ಗುರುವಿನಾಜ್ಞೆಯನ್ನು ಪಾಲಿಸಿದನು. ಗಾಡಿಯಲ್ಲಿ ಭತ್ತವನ್ನು ಹೇರಿಕೊಂಡು ಬರುತ್ತಿರುವಾಗ ಒಂದು ಎತ್ತು ಮೂರ್ಛೆ ಬಿದ್ದಿತು. ಆಗ ಬೈಂದನು ಒಂದು ನೊಗಕ್ಕೆ ಎತ್ತನ್ನು ಹೂಡಿ ಇನ್ನೊಂದು ಕಡೆ ತಾನೂ ಹೊತ್ತು ಆಶ್ರಮಕ್ಕೆ ತರಲಾರಂಭಿಸಿದನು. ಮಾರ್ಗ ಮಧ್ಯದಲ್ಲಿ ಕೆಸರಿನ ಹಳ್ಳವೊಂದರಲ್ಲಿ ಎತ್ತು ಗಾಡಿಗಳು ಬಿದ್ದವು. ಅವನು ಕೊರಳಿಗೆ ಕಟ್ಟಿಕೊಂಡಿದ್ದ ಹಗ್ಗವು ಅವನಿಗೇ ಉರುಳಾಯಿತು. ಎಷ್ಟು ಪ್ರಯತ್ನಿಸಿದರೂ ಕೆಸರಿನ ಹಳ್ಳದಿಂದ ಗಾಡಿಯನ್ನು ಎತ್ತಲಾಗಲಿಲ್ಲ. ಸೂರ್ಯನು ಮುಳುಗಿದರೂ ಶಿಷ್ಯ ಬಾರದಿದ್ದದ್ದನ್ನು ಗಮನಿಸಿದ ಗುರುಗಳು ಗದ್ದೆಯ ಕಡೆ ಹೊರಟರು. ಮಾರ್ಗ ಮಧ್ಯದಲ್ಲಿ ಕೊರಳಿಗೆ ಉರುಳು ಬಿದ್ದಿದ್ದ ಶಿಷ್ಯನನ್ನು, ಕೆಸರಿನಲ್ಲಿ ಹೂತುಕೊಂಡಿದ್ದ ಎತ್ತು ಹಾಗೂ ಗಾಡಿಗಳನ್ನು ನೋಡಿದರು. ಶಿಷ್ಯನ ಕೊರಳಿನ ಹಗ್ಗವನ್ನು ಬಿಚ್ಚಿ ತಾವೇ ಗಾಡಿಯನ್ನು ಮುನ್ನಡೆಸಿಕೊಂಡು ಆಶ್ರಮವನ್ನು ತಲುಪಿದರು. ಜೀವದ ಪರಿವೆಯೇ ಇಲ್ಲದೆ ಗುರುವಿನಾಜ್ಞೆಯನ್ನು ಪಾಲಿಸಿದ ಬೈಂದನನ್ನು ಹರಸಿ ಅವನಿಗೆ ವಿದ್ಯೆಯನ್ನು ಧಾರೆ ಎರೆದುಕೊಟ್ಟು ಹರಸಿ ಗೃಹಸ್ಥಾಶ್ರಮಕ್ಕೆ ಕಳುಹಿಸಿಕೊಟ್ಟರು. ಮೂರನೆಯ ಶಿಷ್ಯನಾದ ಉಪಮನ್ಯುವು ಬಲು ದಡ್ಡನಾಗಿದ್ದ. ಅವನು ಹೊಟ್ಟೆಬಾಕನೂ ಹೌದು. ಆಶ್ರಮದ ದನಗಳನ್ನು ಮೇಯಿಸುವುದೇ ಅವನ ಕೆಲಸವಾಗಿತ್ತು. ತನಗೆ ಹಸಿವೆಯಾದ ಕೂಡಲೇ ದನಗಳನ್ನು ಹೊಡೆದುಕೊಂಡು ಆಶ್ರಮಕ್ಕೆ ಹಿಂತಿರುಗುತ್ತಿದ್ದ. ಆಗ ಗುರುಗಳು, ನೀನು ಸೂರ್ಯಾಸ್ತಮಾನದವರೆಗೂ ದನಗಳನ್ನು ಮೇಯಿಸಿಕೊಂಡು ಬರಬೇಕು ಎಂದು ಅಪ್ಪಣೆ ಮಾಡಿದರು. ಹಸಿವೆಯನ್ನು ತಾಳಲಾರದ ಉಪಮನ್ಯು ಭೋಜನದ ವೇಳೆಗೆ ಸರಿಯಾಗಿ ದನಗಳನ್ನು ಮೇಯಲು ಬಿಟ್ಟು ಇತರ ಆಶ್ರಮಗಳಲ್ಲಿ ಭಿಕ್ಷೆ ಬೇಡಿ ತನ್ನ ಹಸಿವನ್ನು ತೀರಿಸಿಕೊಳ್ಳುತ್ತಿದ್ದನು. ಗುರುಗಳಿಗೆ ಈ ಸಂಗತಿ ತಿಳಿಯಿತು. ಆಗ ನೀನು ಭಿಕ್ಷೆ ಬೇಡಿದ್ದನ್ನು ಆಶ್ರಮಕ್ಕೆ ತಂದು ಹಾಕು ಎಂದು ಅಪ್ಪಣೆ ಮಾಡಿದರು. ಅವನು ಎರಡು ಮನೆಗಳಿಂದ ಬಂದ ಭಿಕ್ಷೆಯಿಂದ ತನ್ನ ಹಸಿವನ್ನು ತೀರಿಸಿಕೊಂಡು ಉಳಿದದ್ದನ್ನು ಆಶ್ರಮಕ್ಕೆ ತರುತ್ತಿದ್ದನು.
ಗುರುಗಳು ಅದನ್ನೂ ತಡೆದರು. ಆಗ ಅವನು ಕರುಗಳು ಕುಡಿದು ಬಿಟ್ಟ ಹಾಲಿನ ನೊರೆಯಿಂದ ತನ್ನ ಹೊಟ್ಟೆಯನ್ನು ತುಂಬಿಕೊಳ್ಳತೊಡಗಿದನು. ಗುರುಗಳು ಅದನ್ನೂ ತಡೆದರು. ಆಗ ಉಪಮನ್ಯುವು ಎಕ್ಕದ ಗಿಡದಿಂದ ಒಸರುವ ಹಾಲನ್ನು ಕುಡಿದು ಹೊಟ್ಟೆ ಹೊರೆಯತೊಡಗಿದನು. ಹೀಗೊಂದು ದಿನ ಆ ಹಾಲು ಕಣ್ಣಲ್ಲಿ ಬಿದ್ದು ಕುರುಡನಾದನು. ಆ ನಂತರ ದನಗಳು ಅವನ ಕೈಗೆ ಸಿಗದೆ ಓಡಿ ಹೋಗತೊಡಗಿದವು. ಉಪಮನ್ಯುವು ಹಳ್ಳವೊಂದರಲ್ಲಿ ಬಿದ್ದನು. ದನಗಳು ಹತೋಟಿ ಮೀರಿ ಅಡವಿಯಲ್ಲಿ ದಿಕ್ಕಾಪಾಲಾಗಿ ಓಡಿಹೋದವು. ಚಿಂತಿತರಾದ ಗುರುಗಳು ಶಿಷ್ಯನನ್ನು ಹುಡುಕಲು ಅಡವಿಗೆ ಹೋದರು. ಉಪಮನ್ಯು ಎಂದು ಜೋರಾಗಿ ಕೂಗಿದಾಗ ಒಂದು ಹಳ್ಳದಿಂದ ಉತ್ತರವಾಗಿ ಓ ಎಂದು ಕೂಗು ಬಂದಿತು. ಗುರುಗಳು ಅವನನ್ನು ಮೇಲಕ್ಕೆತ್ತಿ ದೇವವೈದ್ಯರಾದ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಲು ಹೇಳಿದರು. ಇದರ ಫಲವಾಗಿ ಅವನಿಗೆ ಕಣ್ಣುಗಳು ಬಂದವು. ಧೌಮ್ಯ ಮುನಿಗಳು ಅವನ ನಿಶ್ಚಲವಾದ ಭಕ್ತಿಗೆ ಮೆಚ್ಚಿ ಸಕಲ ವಿದ್ಯಾ ಪಾರಂಗತನಾಗುವಂತೆ ಹರಸಿ ಗೃಹಸ್ಥಾಶ್ರಮಕ್ಕೆ ಅಪ್ಪಣೆ ನೀಡಿ ಕಳುಹಿಸಿಕೊಟ್ಟರು. ಇದೇ ಉಪಮನ್ಯುವು ಮುಂದೆ ಅನೇಕ ಶಿಷ್ಯರಿಗೆ ವಿದ್ಯಾಭ್ಯಾಸ ಮಾಡಿಸಿದನು. ಅವರಲ್ಲಿ ಉತ್ತಂಕ ಎಂಬುವವನು ಪಾತಾಳಲೋಕದಿಂದ ನಾಗರಾಜನ ಕುಂಡಲಗಳನ್ನೇ ಗುರುದಕ್ಷಿಣೆಗಾಗಿ ತಂದನು. ಪಾಂಡವರ ಮೊಮ್ಮಗ ಜನಮೇಜಯನು ಸರ್ಪಯಾಗ ನಡೆಸಿದಾಗ ಈ ಉತ್ತಂಕನೇ ಅಧ್ವರ್ಯು ಎನಿಸಿದನು. ಹೀಗೆ ಗುರುಮಹಿಮೆ ಅಪಾರವಾದುದು. ಶ್ರೀ ಗುರುಗಳು ವಿಪ್ರನನ್ನು ಕುರಿತು, ಎಲೈ ಮೂರ್ಖ ಶಿಖಾಮಣಿಯೇ, ಗುರುವಿನ ಗುಲಾಮನಾಗದ ತನಕ ನಿನಗೆ ಮುಕುತಿ ದೊರೆಯದು. ಈಗಲಾದರೂ ನೀನು ನಿನ್ನ ಗುರುವಿನ ಬಳಿಗೆ ಹೋಗಿ ಕ್ಷಮೆಯನ್ನು ಯಾಚಿಸು. ನಿನ್ನ ಗುರುವಿನಿಂದಲೇ ನಿನ್ನ ಉದ್ಧಾರವಾಗಬೇಕು ಎಂದು ಹೇಳಿದರು. ಶ್ರೀ ಗುರುಗಳ ಉಪದೇಶದಿಂದ ಆ ವಿಪ್ರನಲ್ಲಿ ಜ್ಞಾನೋದಯವಾಗಿ ಗುರುವಿನ ಆಶ್ರಮದಿಂದ ಹೊರಬಂದ ತಾನು ಇನ್ನು ಬದುಕಿ ಪ್ರಯೋಜನವಿಲ್ಲವೆಂದು ಪ್ರಾಣತ್ಯಾಗಕ್ಕೆ ಸಿದ್ಧನಾದನು. ಆಗ ಶ್ರೀ ಗುರುಗಳು, ವಿಪ್ರನೇ ನಿಲ್ಲು, ನಿನ್ನಲ್ಲಿ ಈಗ ವೈರಾಗ್ಯ ಭಾವ ಉದಿಸಿದೆ, ನೀನು ಗುರುಚರಣ ಸ್ಮರಣೆಯನ್ನು ಮಾಡು ಎನ್ನುತ್ತಾ ಅವನ ಕಡೆಗೆ ತಮ್ಮ ಬಲಹಸ್ತವನ್ನು ತೋರಿ ಅಭಯ ನೀಡಿದ ಕೂಡಲೇ ಆ ವಿಪ್ರನು ಜ್ಞಾನ ಸಂಪನ್ನನಾದನು. ಜ್ಞಾನವನ್ನು ಪಡೆದ ಆ ವಿಪ್ರನನ್ನು ಅವನ ಗುರುವಿನೆಡೆಗೆ ಹೋಗೆಂದು ಶ್ರೀ ಗುರುಗಳು ಆದೇಶಿಸಿದರು. ಇಷ್ಟರಲ್ಲಿ ಶ್ರೀ ಗುರುಗಳು ವೈದ್ಯನಾಥಕ್ಕೆ ಬಂದು ವರ್ಷ ಕಳೆದಿತ್ತು. ನಂತರ ಅವರು ಶ್ರೀ ಭುವನೇಶ್ವರಿ ಕ್ಷೇತ್ರವಾದ ಬಿಲ್ಲವಾಡಿ ಗ್ರಾಮಕ್ಕೆ ತೆರಳಿದರು. ಅವರು ಕೃಷ್ಣಾ ನದಿಯ ಎಡದಂಡೆಯ ಮೇಲೆ ಇದ್ದ ಪುರಾತನವೂ ಪ್ರಸಿದ್ಧವಾದ ಔದುಂಬರ ವೃಕ್ಷದ ಬಳಿ ಆಸೀನರಾದರು ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಬ್ರಾಹ್ಮಣನಿಗೆ ಜ್ಞಾನೋದಯವೆಂಬ ಶ್ರೀ ಗುರುಚರಿತ್ರೆಯ 16ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಗುರುಭ್ಯೋ ನಮಃ.